ಕೇಳ್ರಿ, ನಿಮಗೊಂದು ಮಾತು ಹೇಳೋದದ.
ಏನ್ ಹೇಳುದು ಮಾತ?
ಸಾಕು ಬಿಡ್ರಿ ಅಲ್ಲ, ಆಯ್ತಲ್ಲ ಇನ್ನು. ಕೇಳ್ರಿ, ಈಗ ನಿಮ್ಮ ಕಮಿಟಿಯವ್ರ ಸಮಾಧಾನ ರೀ, ನಾವೊಂದು ಮಾತು ಹೇಳವಿ.
ಸಮಾಧಾನ ಆಗತ್ತಾರ ಬಿಡಲ್ಲ ಅವರು. ಅವ್ರ ಸಮಾಧಾನ ಆಗ್ಯಾರ ಖರೆ, ಇವ್ರು ಆಗ್ಬೇಕಲ್ಲ.
ಖಾಲಿ ಮಧುಗುಣ ಮತ್ತೆ ಖಾಲಿ ಬೆಳೆ.
ಇಲ್ಲ, ಒಂದಮ್ಮ ನಾವು ನಿಂದಿರ್ತೀವಿ, ನಿಮ್ ಬರ್ಕದ ಮುಗಿಲಿ ಒಮ್ಮೆ.
ಬರ್ಲಿ ಹಂಗೆ.
ಈಗ ನಾವೊಂದು ಮಾತು ಕೇಳ್ತ, ಇದು ಅಕ್ಕಿದಿಂದ ನಿರ್ಮಾಣ ಆಗೋದದ.
ಹೌದು. ಹೌದು ಹೌದು.
ಅಕ್ಕಿ ಅಂದ್ರ ಅನ್ನದ.
ಹೌದು.
ಮಹಾತ್ಮರು ಹೇಳ್ತಾರ ಅನ್ನ ಪರಬ್ರಹ್ಮ ಅಂತೇಳಿ ಮಹಾತ್ಮರು ಹೇಳ್ಯಾರ.
ಹೌದು.
ಒಂದು ಇದು ಸಾವಿರ ರೂಪಾಯಿ ಚುರುಮುರಿ ನಮ್ಮ ಸಂಧಿಗೆ ಹಾರಿಸಿದ್ರಿ.
ಹೌದು ಹೌದು.
ಈಗ ಸುಮಿತ್ರಬಾಯಿ ಬರೇ ಟೇಜಿಗೆ ಬಂದಳ ಅಂದ್ರೆ ಆ ಕಡೆ ನಾಲ್ಕು ಗಿರೇಕ್ ಹೋಗ್ಯಾರ್ರಿ ಬಾಗಲ ಯಾರಿಗೆ ದುಕಾನ್ದವ್ರಿಗೆ ಎತ್ಕೊಂಡೆ ಒಯ್ದಾರ್ರಿ ಈಗ.
ಹೌದು ಹೌದು.
ಇವತ್ತು ಕುಮಟಾ ಎಟ್ಟು ದುಕಾನ ಒಂದು ಚುರುಮುರಿ ಚೀಲ ಹೊತ್ತು ಹೊಂಡತ್ರ ಉಳಿತಂದ್ರ ಕೇಳ್ರಿ ನೀವು.
ಹೌದು ಹೌದು.
ಕೇಳ್ರಿ, ನಿಮ್ಮ ಮನಿ ಮಗ ತಿಳಂದ ಏನಂತಿ ಅದ.
ಏನೇನಂತಿ?
ನಾವು ಇದು ಸತ್ಯ ಸಂಘ. ನನ್ನ ಅಂಶದ ಮುತ್ಯ ಮಹಾಳಿಂಗರಾಯ ಮುತ್ಯನ ಸಿದ್ಧಟಿಗೆ ಜಗತ್ತದಾಗ ಮಹಾತ್ಮರ ಮಾಡೋದು ಪವಾಡ ಹೇಳಕ್ಕೆ ಬಂದಿದ್ದೆವು.
ಹೌದು ಹೌದು.
ಅನ್ನ ಪರಬ್ರಹ್ಮದ.
ಹೌದು.
ಸಾವಿರ ರೂಪಾಯಿ ಕೊಟ್ಟು ಇದು ಖರ್ಚು ಮಾಡಿ ತಂದು ಹರ್ಸಿರಿ ನೋಡು.
ಹೌದು.
ಅದೇ ಸಾವಿರ ರೂಪಾಯಿ ನಮ್ಮ ಸಂಗಿಗೆ ತಂದು ಹಾಕಿದ್ರೆ ನಮಗೆ ಆನಂದ ಆಗುತ್ತದ.
ಹೌದು ಹೌದು.
ಅನ್ನ ಪರಬ್ರಹ್ಮದ. ನೀವು ಹೌಸಿರಿ ತಂದು ಹಾಕ್ತಿರಿ ಖರೆ, ನಾವು ಕುಣಿ ಒಳಗೆ ಈ ಅನ್ನ ಕಾಲಿಗೆ ತುಳಿತೇವ್ ಬಂದಗಳೇ ತುಳು ತುಳಿದು ಬಡಿತೇವಂದ್ರ ಅನ್ನಕ್ಕೆ ನಮ್ಗ ಪಾಪಕ್ಕ ಗುರಿ ಅದ. ನಿಮ್ಮ ಮನಿ ಮಗ ವಿನಂತಿ ಮಾಡ್ತಾ ಯಾರು ಚುರುಮುರಿ ನಮ್ಮ ಮ್ಯಾಗ ಹಾರಿಸ್ಬಿಡತ್ತೇವೆ ನಿಮ್ಮ ಮನಿ ಮನೆಯಾಗತ್ತೆ ವಿನಂತಿ.
ಹೌದು ಹೌದು.
ಯಾಕಂದ್ರೆ ನಾವು ಹೇಳೋದು ಬ್ರಹ್ಮಜ್ಞಾನ ಹೇಳೋದು ಹುಚ್ಚಂಗ ಮಾಡ್ದೇವಂದ್ರೆ ಇವಕ್ಕೇನ ಯಾನ ಇದು ಬರೇ ಹೇಳಕ್ಕ ಇವು ನಡ್ಲಿಕ್ಕಿಲ್ಲ ತಿರುಗಿ.
ಅಲ್ಲಿರಳ ಸೇವೆ ಮಾಡಿ ಸುಟ್ಟು ತನ್ನ ಶರೀರ. ಯೋಗಿ ಮಹಿಮ ಯಾರ್ಯಾರಿಗೆ ತಿಳಿಲಿಲ್ಲ ಪ್ರತ್ಯಕ್ಷಾದ ಸೋಮ. ಮೊದಲ ಹೋಗ ಕುಕನೂರ, ಅಲ್ಲೇ ಬೇಕದ ನಿನ್ನ ಹೆಸರ.
ಮಾಸಿದಣ
ಏನಾಗಿದ್ರಿಪ್ಪ?
Alagi pintu mastar ಕುಂಬಾರಿಗೆ ಹೆಣಿಸಿದ ಮುತ್ತನ ಸಂಘದ.
ಹೌದು ಹೌದು.
ಖರೆ ಇದು ಒಮ್ಮೆ ಬರಂಗ್ ಕಾಣಿಸ್ತೇವ್ ಕುಮಟಾಕ ನಾವು.
ಯಾಕ್ರಿಪ್ಪ?
ಮುಂದಿನ ವರ್ಷ ಬರಂಗ್ ಕಾಣಿಸಂಗಿಲ್ಲ.
ಯಾಕ?
ಈ ಪರಿ ಚುರುಮುರಿ ಹಾರಿಸ್ತಾರ ನಾವು ಬಂದೆವು ಇನ್ನ.
ಬರೋದು ಗ್ಯಾರಂಟಿ ಅನ್ಸೋಲ್ದು.
ಹೇಳ್ತ ಕೇಳ್ರಿ ಬಂಧುಗಳೇ.
ಹೌದು.
ನನ್ನ ಭಂಡಾರಗೊಟ್ಟಿ ಮಾಧುಲಿಂಗನ ಭಕ್ತರದಾರ ಅವರು.
ಹೌದಾ? ಹೌದು.
ಖರೆ ಸುಮಿತ್ರ ಬಾಯಿಗನು ಚುರುಮುರಿ ಹಾರಿಸ್ಯಾರ, ನಮಗೂ ಹಾರಿಸ್ಯಾರ.
ಹೌದು ಹೌದು.
ದುಕಾನರು ಇಟ್ಟಾರ ಇಲ್ಲಿ ಯಾರಿಗೂ ನೀವ್ರು.
ಅವ್ ಮಾನ ದೇವ್ರಿಗೆ ಹಬ್ಬಕ್ಕ ತಂದಿರ ಅವ್ ಎಲ್ಲ ಕುಡ್ದು ತಗೊಂಡ್ ಬಂದಾರ್ಯಪ್ಪ ಮನೆಯಂದು.
ಇಲ್ಲ ಮಾಲಕ ಮುಖನ್ ಹೇಳಾರ್ದೆ ಬಾಗಲ್ ಎತ್ತಿರಂದ್ರು ಹಿಂಗ ಬರ್ತಾವ್ರಿ. ಕೇಳ್ರಿ, ನಿಮಗೊಂದು ಮಾತು ಹೇಳೋದದ.
ಏನ್ ಹೇಳುದು ಮಾತ?
ಸಾಕು ಬಿಡ್ರಿ ಅಲ್ಲ, ಆಯ್ತಲ್ಲ ಇನ್ನು. ಕೇಳ್ರಿ, ಈಗ ನಿಮ್ಮ ಕಮಿಟಿ ಅವ್ರ ಸಮಾಧಾನ ರೀ, ನಾವೊಂದು ಮಾತು ಹೇಳವಿ.
ಸಮಾಧಾನ ಆಗತ್ತಾರ ಬಿಡಲ್ಲ ಅವರು. ಅವ್ರ ಸಮಾಧಾನ ಆಗ್ಯಾರ ಖರೆ, ಇವ್ರು ಆಗಿಬೇಕಲ್ಲ.
ಖಾಲಿ ಮಧುಗುಣ ಮತ್ತೆ ಖಾಲಿ ಬೆಳೆ.
ಇಲ್ಲ ಒಂದಮ್ಮ ನಾವು ನಿಂದಿರ್ತೇವೆ, ನಿಮ್ ಬರ್ಕದ ಮುಗಿಲಿ ಒಮ್ಮೆ.
ಬರ್ಲಿ ಹಂಗೆ.
ಈಗ ನಾವೊಂದು ಮಾತು ಕೇಳ್ತ,
ಏನ್ ಕೇಳೋದು ಮಾತ?
ಇವು ಚುರುಮುರಿ ಪಾಕೆಟ್ ನೀವು ತಂದು ಹಾರ್ಸಲ್ಗತ್ತೀರಿ.
ಹೌದು.
ಇದು ಒಮ್ಮೆ ಹಾರಿಸ್ತಾರ ಅವರು, ಹೋಗಂಗ್ ಕಾಣ್ತಾರ ಮನಿ ಕಡೆ.
ಹೌದು.
ಈಗ ನಾವೊಂದು ಮಾತು ಕೇಳ್ತ ನಿಮಗ,
ಏನ್ ಕೇಳೋದು?
ಸುಮಿತ್ರಬಾಯಿ ಹಾಡುವಳಗ ನಾವು ಹಾರಿಸದ್ರಿ, ನಮಗೂ ಹಾರಿಸದ್ರಿ, ಇಲ್ಲ ಅನ್ನಂಗಿಲ್ಲ.
ಹೌದು ಹೌದು.
ನಿಮ್ಮ ಮನಿ ಮಗತ್ತೆ ಸ್ವತಃ ಮಾಡಿ ಹೇಳ್ತ ಕೇಳ್ರಿ.
ಹೌದು ಹೌದು.
ಈಗ ಈ ಚುರುಮುರಿ ಖರ್ಚು ಎಟ್ಟಾಗಿರ್ಬೇಕು?
ಸಾವಿರ ಎರಡ್ ಸಾವಿರ.
ಅಂದಾಜು ಒಂದು ಸಾವಿರ ರೂಪಾಯಿದ್ರ ತಂದಾರಿ ಇವರು.
ಏ ಎಟಿ ಬಿ ಅಲ್ಲಿ ದೋನ್ ಹಜಾರ್ ಖಬರ್.
ನೀವು ಚಿಂತೆ ಮಾಡಬೇಡ್ರಿ.
ನಾವೊಂದು ಮಾತು ಹೇಳ್ತ ನಿನಗೆ, ಇದು ಏನ್ ನಡ್ದದ?
ಏನ್ ನಡೆದ?
ಇದು ಸತ್ಯ ಸಂಘದ.
ಹೌದು.
ನಿಮ್ಮ ಮನಿ ಮಗ ಅಂತೇಳಿ ಸ್ವತಃ ಮಾಡಿ ಹೇಳ್ತ ಕೇಳ್ರಿ ಬಂಧುಗಳು.
ಹೌದು.
ಇದು ಸತ್ಯ ಸಂಘದ.
ಹೌದು.
ಇದೇನು ಚುರುಮುರಿ ಅದ ನೋಡ್ರಿ.
ಹೌದು.
ಇದು ಅಕ್ಕಿದಿಂದ ನಿರ್ಮಾಣ ಆಗೋದದ.
ಹೌದು ಹೌದು.
ಅಕ್ಕಿ ಅಂದ್ರ ಅನ್ನದ.
ಹೌದು.
ಮಹಾತ್ಮರು ಹೇಳ್ತಾರ ಅನ್ನ ಪರಬ್ರಹ್ಮ ಅಂತೇಳಿ ಮಹಾತ್ಮರು ಹೇಳ್ಯಾರ.
ಹೌದು.
ಒಂದು ಇದು ಸಾವಿರ ರೂಪಾಯಿದರ ಚುರುಮುರಿ ನಮ್ಮ ಸಂಧಿಗೆ ಹಾರಿಸಿದ್ರಿ.
ಹೌದು ಹೌದು.
ಈಗ ಸುಮಿತ್ರಬಾಯಿ ಬರೇ ಟೇಜಿಗೆ ಬಂದಳ ಅಂದ್ರೆ ಆ ಕಡೆ ನಾಲ್ಕು ಗಿರೇಕ್ ಹೋಗ್ಯಾರ್ರಿ ಬಾಗಲ ಯಾರಿಗೆ ದುಕಾನ್ದವ್ರಿಗೆ ಎತ್ಕೊಂಡೆ ಒಯ್ದಾರಿ. ಈಗ ಇವತ್ತು ಕುಮಟ ಎಟ್ಟು ದುಕಾನ ಒಂದು ಚುರುಮುರಿ ಚೀಲ ಹೊತ್ತು ಹೊಂಡತ್ರ ಉಳಿತಂದ್ರ ಕೇಳ್ರಿ ನೀವು.
ಹೌದು ಹೌದು. ಹೌದು ಹೌದು.
ಕೇಳ್ರಿ, ನಿಮ್ಮ ಮನಿ ಮಗ ತಿಳಂದ ಏನಂತಿ ಅದ.
ಏನೇನಂತಿ?
ನಾವು ಇದು ಸತ್ಯ ಸಂಘ. ನನ್ನ ಅಂಶದ ಮುತ್ಯ ಮಹಾಳಿಂಗರಾಯ ಮುತ್ಯನ ಸಿದ್ಧಟಿಗೆ ಜಗತ್ತದಾಗ ಮಹಾತ್ಮರ ಮಾಡೋದು ಪವಾಡ ಹೇಳಕ್ಕೆ ಬಂದಿದ್ದೆವು.
ಹೌದು ಹೌದು.
ಅನ್ನ ಪರಬ್ರಹ್ಮದ.
ಹೌದು.
ಸಾವಿರ ರೂಪಾಯಿ ಕೊಟ್ಟು ಇದು ಖರ್ಚು ಮಾಡಿ ತಂದು ಹರ್ಸಿರಿ ನೋಡು.
ಹೌದು.
ಅದೇ ಸಾವಿರ ರೂಪಾಯಿ ನಮ್ಮ ಸಂಗಿಗೆ ತಂದು ಹಾಕಿದ್ರೆ ನಮಗೆ ಆನಂದ ಆಗುತ್ತದ.
ಹೌದು ಹೌದು.
ಅನ್ನ ಪರಬ್ರಹ್ಮದ. ನೀವು ಹೌಸಿರಿ ತಂದು ಹಾಕ್ತಿರಿ ಖರೆ, ನಾವು ಕುಣಿ ಒಳಗೆ ಈ ಅನ್ನ ಕಾಲಿಗೆ ತುಳಿತೇವು ಬಂದಗಳೇ ತುಳು ತುಳಿದು ಬಡಿತೇವಂದ್ರ ಅನ್ನಕ್ಕೆ ನಮ್ಗ ಪಾಪಕ್ಕೆ ಗುರಿ ಅದ. ನಿಮ್ಮ ಮನಿ ಮಗ ತಿಳಿ ವಿನಂತಿ ಮಾಡ್ತಾ, ಯಾರು ಚುರುಮುರಿ ನಮ್ಮ ಮ್ಯಾಗ ಹಾರಿಸ್ಬೇಡತ್ತೇಳಿ ನಿಮ್ಮ ಮನಿ ಮನೆಯಾಗತ್ತಿ ವಿನಂತಿ ಅದ.
ಹೌದು ಹೌದು.
ಯಾಕಂದ್ರೆ ನಾವು ಹೇಳೋದು ಬ್ರಹ್ಮಜ್ಞಾನ ಹೇಳೋದು ಹುಚ್ಚಂಗ ಮಾಡದೇವು ಅಂದ್ರೆ ಇವಕ್ಕೇನ ಯಾನ ಇದು ಬರೇ ಹೇಳಕ್ಕ ಇವು ನಡ್ಲಿಕ್ಕಿಲ್ಲ ತೀರಿ ನೀವು.
ಹೌದು ಹೌದು.
ಅದಕ್ಕೆ ಬಂಧುಗಳೇ, ನಿಮ್ಮ ಮನಿ ಮಗ ತಿಳಿ ಇಲ್ಲಿ ತನ ಯಾನ ಮಾಡಿದ್ರಿ ಮಾಡಿದ್ರಿ ಇದೇ ಚುರುಮುರಿ ನಮ್ಮ ಮ್ಯಾಗ ಹಾರಿಸೋದಕ್ಕಿಂತ ನಮ್ಮ ಗಾಡ್ಯಾಗ ಒಯ್ದು ಇಟ್ಟಿದ್ರೆ ಅಂದ್ರ ಒಂದು ತಿಂಗಳ ಮನ್ಯಾಗ ನಮ್ಮ ಹೆಂಡ್ರು ಮಕ್ಕಳು ಉಪವಾಸ ಎಂದು ಸೈಲಾರದೆ ಉಣ್ತಿದ್ದೇವು ಬಂಧುಗಳು. ಇದು ನಿಮ್ಮ ಸಬದ ಕೈ ಎತ್ತೇಳಂತ ಮಾತದ.
ಹೌದು ಹೌದು ಹೌದು.
ಯಾಕಂದ್ರ ಒಬ್ಬರು ಹೊಟ್ಟೆ ತುಂಬುತ್ತದ ಅಣಗೋಳ. ಇಲ್ಲಿ ದುಕಾನ್ದಾಗ ಮಾಲಕರು ಯಾರೇ ಬಂದಿರಿ ಅಂದ್ರೆ ನಿಮಗೊಂದು ವಿನಂತಿ ಅದ.
ಏನು?
ಚುರುಮುರಿ ಕೂಡ್ರಿ ಅಂದ್ರೆ ನಮ್ಮ ದುಕಾನ್ದಾಗ ಆಗೇ ಒಂಡ್ರಿ ಬಂಧುಗಳೇ, ನಿಮ್ಮ ಮೊದಲು ಕೈ ಜೋಡಿಸ್ತೇವೆ ನಾವು.
ಹೌದು.
ಇದು ಒಂದೇ ಏನಂತ ಅದ.
ಹೌದು.
ಅದಕ್ಕೆ ನಾನು ಅಂಶದ ಮುತ್ಯ ಜಗತ್ತದಾಗ ಸಿದ್ಧಟಿಗೆ ಮಾಡಿ ಕೈಲಾಸದಿಂದ ಬರುವಾಗ ಮೊಟ್ಟ ಮೊದಲು ಅಂಶದ ಮುತ್ಯ ನ್ಯಾಯ ಧರ್ಮದ ನ್ಯಾಯ ಎಲ್ಲಿ ಮಾಡ್ದ?
ಹೌದು. ಎಲ್ಲಿ ಮಾಡ್ದ?
ದ್ವಾಪರ ಸರದಾದ, ಕಲಿ ಪ್ರಾರಂಭ ಆಗ್ಯದ.
ಎಲ್ಲಿ? ಹೌದು.
ಕಲಿಯುಗದಾಗ ಕಲಿ ಕಟ್ಟಿ ಏರಿ ಧರ್ಮದ ನ್ಯಾಯ ಸುಳ್ಳಾದರೂ ಸಿದ್ಧರ ಸಿದ್ಧಟಿಗೆ ಸುಳ್ಳಾಗಬಾರದು. ಗುರುನಾಥ ನನ್ನ ಜೊತೆ ಮುಖಾಟ್ಲೆ ನೀನು ಭೂಲೋಕ ನಡಿಯತ್ತೇಳಿ ಗುರುನಾಥಗೆ ತಗೊಂಡು ಬಂದವನ.
ಹೌದು ಹೌದು.
ಈಗಿಂದ ವಿಜಯಪುರ,
ಮೊದಲಿಂದು.
ಗೀಜಗನಹಳ್ಳಿ ಪಟ್ಟಣ, ಈಗಿಂದು ವಿಜಯಪುರ ತಿಳಿ ಕರೀತಾರ.
ಹೌದು.
ನಾಮ ಬಹಳ ಬದಲಾಗ್ಯಾವ.
ಹೌದು.
ಗೀಜಗನಹಳ್ಳಿ ಪಟ್ಟಣ ಹೋಗಿ ಬಿಜಾಪುರ ಇತ್ತು, ಬಿಜಾಪುರದಿಂದ ವಿಜಾಪುರ ಇತ್ತು, ವಿಜಾಪುರದಿಂದ ವಿಜಯಪುರ ತಿಳಿ ಹೆಸರದ.
ಹೌದು ಹೌದು.
ಈ ಸದ್ಯ ರೂಢಿದಾಗ ವಿಜಯಪುರ ತಿಳಿ ಕರೀತಾರ.
ಹೌದು.
ಬಾಬಣ್ಣ ಬಪ್ಪಣ್ಣ ಅಂತೇಳಿ ಒಂದ ಧರ್ಮವಂತರ ಮನತಾನಿತ್ತು.
ಹೌದು ಹೌದು.
ಯಾರ್ದು? ಬಾಬಣ್ಣ ಬಪ್ಪಣ್ಣ ಅಂತೇಳಿ ಧರ್ಮವಂತರ ಮನಿತಾನ.
ಹೌದು.
ಬಪ್ಪಣ್ಣನ ಮಡದಿ ಕಲಾವತಿ
ಹೌದು.
ಮನಿ ಸಸಿಯಾಗಿ ಬಂದಾಳ. ಯಾರ್ದು? ಬಾಬಣ್ಣನ ಸಸಿ ಬಪ್ಪಣ್ಣನ ಮಡದಿ ಕಲಾವತಿ ಒಂದು ಕೂಸಿಗೆ ಜನ್ಮ ಕೊಟ್ಟಾಳ.
ಹೌದು.
ಕೊಟ್ಟು ಮುಂದೆ ಕೆಲವು ದಿನ ಗತಿಸಿ ಹೋಗ್ಯದ. ಕೂಸಿಗೆರೆ ತೊಟ್ಲ ಹಾಕ್ಯಾಳ. ತಾಯಿ ಏನ್ ಮಾಡ್ಯಾಳ, ಒಂದು ಕೊಡ ನೀರು ತರಬೇಕಂತೇಳಿ ಹೋಗ್ಯಾಳ ನೀರಿಗೆ.
ಹೌದು ಹೌದು.
ಕೇಳ್ರಿ, ಅಂಶದ ಮುತ್ತನ ಸಿದ್ಧಟಿಗೆ ಹೇಳಗತ್ತಿದ ಇಲ್ಲ, ರಾಮಾಯಣ ಮಹಾಭಾರತ ಹೇಳಗತ್ತಿಲ್ಲ. ನೀವು ಸಿದ್ಧಟಿಗೆ ಹೇಳಂದಿರ ಅಂತೇಳಿ ಸಿದ್ಧಟಿಗೆ ನಡೆದಾದ.
ಹೌದು ಹೌದು ಹೌದು. ಹರ್ಕತ್ತಿಲ್ಲ.
ಇದೊಂದು ಸಂದ ಹೋದ ಅಂದ್ರೆ ಆಕಿನ ಕೈಲಿ ಆರ್ತಿನಿ ಮಾಡಿಸಿ ಬಿಡ್ರಿ, ನಮ್ಮದೇನು ಹರ್ಕತ್ತಿಲ್ಲ.
ಹೌದು ಹೌದು.
ಹಾ ಕೇಳ್ರಿ, ಇದು ಸಿದ್ಧಟಿಗೆ ಹೇಳಗತ್ತಿದೀವಿ, ಹಾಡಪ್ಪ ಹಚ್ಚು.
ಹೌದು. ಹಗಲಿರುಳ ಸೇವೆ ಮಾಡಿ ಸುಟ್ಟು ತನ್ನ ಶರೀರ. ಯೋಗಿ ಮಹಿಮ ಯಾರ್ಯಾರಿಗೆ ತಿಳಿಲಿಲ್ಲ, ಪ್ರತ್ಯಕ್ಷ ಆದ ಸೋಮಾರ. ಮೊದಲ ಹೋಗ ಕುತನೂರ, ಮೊದಲ ಹೋಗ ಕುತನೂರ, ಹಸ್ತಿಟ್ಟು ಕೊಟ್ಟನು ಅನುಗ್ರಹ. ಮಾಯದೋಳು ಮುಳಗಿ ಮುಳಗಿ ಆದನಪ್ಪ ಪಾಮಾರ. ಮಾಯದೋಳು ಮುಳಗಿ ಮುಳಗಿ ಆದನಪ್ಪ ಪಾಮಾರ.
ಮಾಯದೋಳು ಮುಳುಗಿ ಮುಳುಗಿ ಆದನಪ್ಪ ಪಾಮಾರ. ಮಾಯದೋಳು
ಶೇಖ ಸೈದ್ಯರು ದರ್ಶನಕ್ಕ ಹೊಂಟಾರ, ಮಾಡಿ ತೋರಿದಿ
ಚಮತ್ಕಾರ.
ಮತ್ತೇನಾತು?
ಹೌದು ಸಿದ್ಧ ಹುಡುಕ್ಯಾಡಿ ಹೈರಾಣದ ಮಾಮನಿಗೆ ಹೇಳಿದಿ ಮಜಕೂರ.
ಹೌದು ಹೌದು.
ತಂದಿರ ಹೂವಿನ ಹಾರ
ಮಾಡ್ಬೇಕ ನೀರ ಸತ್ಕಾರ.
ಏ ತಂದಿರ ಹೂವಿನ ಹಾರ
ಮಾಡ್ಬೇಕ ನೀರ ಸತ್ಕಾರ.
ದರ್ಶನ ಮಾಡಿ
ಶರಣವರ ಚಾರ
ಮಾಯದೋಳು
ಮುಳಗಿ ಮುಳಗಿ ಆದನಪ್ಪ ಪಾಮಾರ.
ಮಾಯದೋಳು ಮುಳ
ಮುಳಗಿ ಮುಳಗಿ ಆದನಪ್ಪ ಪಾಮಾರ. ಮಾಯದೋಳ ಮುಳಗಿ ಮುಳಗಿ ಆದನಪ್ಪ ಪಾಮಾರ. ಮಾಯದೋಳ ಮುಳಗಿ ಮುಳಗಿ ಆದನಪ್ಪ ಪಾಮಾರ.
ಶಿವನ ಸ್ವರೂಪ ಸಿರುವಾಳ ಮುತ್ಯಗ ತಂದಿ ನಿಂದೆ ಆಧಾರ. ಬಾವುಳ ಭಕ್ತರ ಭಕ್ತಿಲಿ ಬಂದ್ರ ಅವ್ರ ಮನದ ಮಾತ ಹೇಳ ಉಣಸ್ಯಾರಪ್ಪ ಭರಪೂರ. ಏ ಉಣಸ್ಯಾರಪ್ಪ ಭರಪೂರ. ಸಂಸಾರದಾಗ ಇರು ಹೋಗೋ ನಿರ್ಧಾರ. ಮಾಯದೋಳು ಮುಳ
ಮುಳಗಿ ಮುಳಗಿ ಆದನಪ್ಪ ಪಾಮಾರ.
ಮಾಯದೋಳು ಮುಳಗಿ ಮುಳಗಿ
ಪಾಮಾರ. ಮಾಯದೋ ಮುಣಗಿ ಮುಣಗಿ ಆದೆನಪ್ಪ ಪಾಮಾರ. ಮಾಯದೋ ಮುಣಗಿ ಮುಣಗಿ ಆದೆನಪ್ಪ ಪಾಮಾರ.
ಹುಲಿ ಹೊಡೆದ ಹುಲಿಯಾಗಿ ಮೆರೆದರ. ಆ ಆ
ಮುಂದೇನಾಯ್ತು?
ಹುಲಿ ಹೊಡೆದ ಹುಲಿಯಾಗಿ ಮೆರೆದರ ಇಲ್ಲ ಯಾವ
ಸರ್ಕಾರ.
ಬಗಲಿಗೆ ತಂದು ಬಂದು ಸಿಗಿಸಿ ಹೋದ ಅಕ್ಕಲಕೋಟ ಸರ್ಕಾರ. ಹಗಿಲ ತೇರ ಎಳೆದಾರ, ಹಗಿಲ ತೇರ ಎಳೆದಾರ, ಮಾನವ ಕುಲಕ ಮಾಡ್ಯಾನ ಉದ್ಧಾರ. ಮಾಯದೋಳು ಮುಳ
ಮುಣಗಿ ಮುಣಗಿ ಆದೆನಪ್ಪ ಪಾಮಾರ.
ಮಾಯದೋಳು ಮುಳಗಿ ಮುಳಗಿ
ಆದೆನಪ್ಪ ಪಾಮಾರ. ದರ್ಜ ಗುಣ ಗುಣ ಮಾಯದೋ ಮುಣಗಿ ಮುಣಗಿ ಆದೆನಪ್ಪ ಪಾಮಾರ. ಮಾಯದೋ ಮುಣಗಿ ಮುಣಗಿ ಆದೆನಪ್ಪ ಪಾಮಾರ.
ದರುಶನ ಕೊಟ್ಟು ದಾರಿ ತೋರಿದಿ ತಂದೆ ನಿಲ್ದೆಂತ
ಉಪಕಾರ.
ಎಟ್ಟು ಮರತ ಮಣ್ಣ ಮುಕ್ಲಕತ್ತವ ಮರಗಲಕತ್ತವ ಮರ ಮರ. ಜ್ಞಾನ ಬೇಕು ಅಕ್ಷರ,
ಜೀವನಗಳ ಸೌಕಾರ.
ಜ್ಞಾನ ಬೇಕು ಅಕ್ಷರ.
ಜೀವನಗಳ ಸೌಕಾರ.
ಗುರುವ ಮದುವಡ್ಗ ಅಂದಾರ ಕವಿಗಾರ. ಮಾಯದೋಳು ಮುಳ
ಮುಣಗಿ ಮುಣಗಿ ಆದೆನಪ್ಪ ಪಾಮಾರ.
ಮಾಯದೋಳು ಮುಳಗಿ ಮುಳಗಿ
ಆದೆನಪ್ಪ ಪಾಮಾರ.
ಮಾಯದೋಳು ಮುಣಗಿ ಮುಣಗಿ ಆದೆನಪ್ಪ ಪಾಮಾರ. ಮಾಯದೋಳು ಮುಣಗಿ ಮುಣಗಿ ಆದೆನಪ್ಪ
ಪಾಮಾರ.
ನಿನ್ನ ದಾರಿ ಕಾದು ಕಾದು ನಾನಾದ ಬೇಜಾರ. ದರುಶನ್ ಕೊಡೋ ಸಗುಣ ಸಾಕ್ಷಾತ್ಕಾರ. ಮಾಯದೋಳು ಮುಳಗಿ ಮುಳಗಿ ಆದೆನಪ್ಪ ಪಾಮಾರ. ಮಾಯದೋಳು ಮುಳಗಿ ಮುಳಗಿ ಆದೆನಪ್ಪ ಪಾಮಾರ.
ಮುಣಗಿ ಮುಣಗಿ ಆದೆನಪ್ಪ ಪಾಮಾರ. ಮಾಯದ ಮುಣಗಿ ಮುಣಗಿ ಆದೆನಪ್ಪ ಪಾಮಾರ.